ಬೆಂಗಳೂರಿನಲ್ಲಿ ಮಳೆ ಅವಾಂತರ, ಸರ್ಕಾರ ಅಲರ್ಟ್ ಆಗಿದೆ. ಮಾನ್ಯತಾ ಟೆಕ್ ಪಾರ್ಕ್ ಸುತ್ತಮುತ್ತ ಡಿಸಿಎಂ ರೌಂಡ್ಸ್. ಬೆಂಗಳೂರಿನಲ್ಲಿ ಮಳೆ ಅವಾಂತರ, ಈಗ ಸರ್ಕಾರ ಅಲರ್ಟ್ ಆಗಿರೋದು ಮಾನ್ಯತಾ ಟೆಕ್ ಪಾರ್ಕ್. ಇದರ ಸುತ್ತಮುತ್ತ ಪ್ರತಿ ಬಾರಿ ಸಮಸ್ಯೆ ಆಗುತ್ತೆ ಮಳೆ ಬಂದಾಗ. ಮಳೆ ಅವಾಂತರ ತಡೆಗೆ DCM DK ಫುಲ್ ರೌಂಡ್ಸ್ ಹಾಕ್ತಿದ್ದಾರೆ. ವಿಶೇಷವಾಗಿ ರಾಜಕಾಲುವೆ ವೀಕ್ಷಣೆ ಮಾಡ್ತಿರುವಂತಹ DCM DK Shivakumar ನೀರು ಹಾದು ಹೋಗುವಂತಹ ಮಾರ್ಗ, ತಡೆಗೋಡೆ ಪರಿಶೀಲನೆ ಮಾಡ್ತಿದ್ದಾರೆ. ಪಾಲಿಕೆ ಅಧಿಕಾರಿಗಳಿಂದ ಮಾಹಿತಿ ಪಡೆಯುತ್ತಿರುವಂತಹ ಡಿಕೆ ಕೆಲ ಕಂಪನಿಗಳಿಂದ ಈ ಭಾಗದಲ್ಲಿ ರಾಜಕಾಲುವೆ ಒತ್ತುವರಿ ಆರೋಪ ಇದೆ, ಕೆಲವು ಕಂಪನಿಗಳು ಒತ್ತುವರಿ ಮಾಡಿವೆ ಅಂತ ಮ್ಯಾಪ್ ಹಿಡಿದು ಕಂಪನಿಯವರ ಜೊತೆ ಡಿಕೆ ಚರ್ಚೆ ನಡೆಸ್ತಾ ಇದ್ದಾರೆ. ಇದು ಮಾನ್ಯತಾ ಟೆಕ್ ಪಾರ್ಕ್. ಇಲ್ಲಿ ಮಳೆಯಿಂದಾಗಿ ಏನು ಅವಾಂತರ ಆಗಿದೆ ಇದರ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಜೊತೆಗೆ ಮುಂದೆ ಏನು ಜೂನಿಂದ ಮಳೆ ಪ್ರಮಾಣ ಹೆಚ್ಚಾಗುವಂಥ ಸಾಧ್ಯತೆ ಇರೋದ್ರಿಂದ ಏನೆಲ್ಲ ಮಾಡಬೇಕು, ತೊಂದರೆ ಆಗದ ಹಾಗೆ, ಸಮಸ್ಯೆ ಆಗದ ಹಾಗೆ, ಆ ನಿಟ್ಟಿನಲ್ಲಿ ಈಗ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್? ಅದೇಗೆ?
Boss Wallah.
Boss Wallah. Be the boss.
DK rounds ಹಾಕ್ತಿದ್ದಾರೆ. ಸೊ ಮಾನ್ಯತಾ ಟೆಕ್ ಪಾರ್ಕ್ ಈಗ ವಿವರವನ್ನ ಪಡೀತಿದ್ದಾರೆ.
ದೊಡ್ಡ ಬಿಲ್ಡಿಂಗ್ ಇದ್ರೆ will not disturb, ಇಲ್ಲ ಅಂದ್ರೆ ಒಡೆದು ಬಿಸಾಕದೆ. I will not yield to anyone. ಅದು ಬಿಡು, ನೀರ್ ಫ್ಲೋನ ಅವ್ರು ತೀರ್ಮಾನ ಮಾಡ್ತಾರೆ, ನಾನು ನೀನಲ್ಲ. ಟೆಕ್ನಿಕಲ್ ಪೀಪಲ್ ಅಂತ ಫ್ಲೋನ ತೀರ್ಮಾನ ಮಾಡ್ತಾರೆ ಬಿಡಿ. ಇಲ್ಲ ಅಷ್ಟೇ, you don't yield to anyone. We will go. ಅವ್ರದ್ದೇನಾದ್ರು ಜಾಗ ಇತ್ತು ಅಂತಂದ್ರೆ ದೊಡ್ಡ ಬಿಲ್ಡಿಂಗ್ ಯಾವ್ದು ಮುಟ್ಟೋದು ಬೇಡ. ಜಾಗ ಇತ್ತು ಅಂದ್ರೆ ಅವ್ರಿಗೆ ಕಾಂಪನ್ಸೇಷನ್ TDR ಕೊಡೋಣ, ಇಲ್ಲ compensation whatever they want will just give that. See that the water flow don't, ಯಾವ ಕೋರ್ಟ್ ಆಡಿದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. This is a disaster work. ಇದನ್ನ ನಾವು ಇದು ಮಾಡಕ್ ಹೋಗೋಣ.
ಈ portion is this portion, sir. ಈ 1958 ನಲ್ಲಿ ಈ ತರ ಸ್ಟಾಪ್ ಮಾಡಿದೆ ರೆವೆನ್ಯೂ ಡಿಪಾರ್ಟ್ಮೆಂಟ್. ಹಿಂದೆ 1885 ನಲ್ಲಿ
1885 ಅಲ್ಲಿ ಇತ್ತು. ಇನ್ನೊಂದು ವಿಷಯ ಹೇಳ್ತಾ ಇದ್ದಾರೆ ಸರ್, ಸಮ್ 15 ಇಯರ್ ವರೆಗೆ ಹಿಂದೆ ಹರಿತಾ ಇತ್ತು.
Because construction was not there, no sir. So automatically water will take its course.
ಹರಿತಾ ಇತ್ತು.
They must have been following.
ಇಲ್ಲಿಂದ
ನಾವು ಇವೆಲ್ಲ ಕನ್ಸ್ಟ್ರಕ್ಷನ್ಗೆ ಬಂದಾಗ ತಮ್ಮ ತಮ್ಮ ರೆಕಾರ್ಡ್ ನೋಡ್ಕೊಂಡು ಇದು ಇಲ್ಲ ಅಂತ, ಇಲ್ಲಿ ಇಲ್ಲ ಅಂತ ಪ್ರೂವ್ ಆಯ್ತು 1958 ಇಂದ. That is 1885 ನಲ್ಲಿ ಇತ್ತು ಸರ್, 1958 ನಲ್ಲಿ.
ಓಕೆ, ಆಯ್ತು. This is one portion.
Sir, ಇಲ್ಲೇ ನೋಡ್ಬೇಕಾ ಸರ್? ಆ ಕಡೆ ಹೋಗಿ ಸರ್, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ.
Whether they are buildings here.
ಹಾ ಸರ್.
ಆಯ್ತು, ಆ ಕಡೆ ಹೋಗಿ.
ಇದೇ ಬಿಲ್ಡಿಂಗ್, ಇದೇ ಬಿಲ್ಡಿಂಗ್ ಇದೆ ಸರ್.
ಈ ನಮ್ ಗುಂಪಲ್ಲಿ ನೀವು ನಿಂತ್ಕೊಂಡು.
ಕೆಲವು ಖಾಲಿ ಇದೆ, ಕೆಲವು ಬಿಲ್ಡಿಂಗ್ ಇದೆ ಸರ್.
ಖಾಲಿ ಇದೆ, ಟ್ರ್ಯಾಕ್ ಮಾಡಿ ಇಟ್ಟಿದ್ದಾರೆ ಸರ್.
ಸೊ ಇದು ಬಿಲ್ಡಿಂಗ್ ಇಲ್ಲಿ ಬರ್ತಾ ಇದೆ.
ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಪರಿಶೀಲನೆ ವೇಳೆ ಡಿಕೆ ಶಿವಕುಮಾರ್ ಗರಂ ಆಗಿದ್ದಾರೆ. ಓವರಾಗಿ ಆಡಿದ್ರೆ ಎಲ್ಲ ಹೊಡೆದು ಬಿಸಾಕ್ತೀನಿ ಅಂತ ಹೇಳಿದ್ದಾರೆ.
ಖಾಸಗಿ ಕಂಪನಿಯವರ ವಿರುದ್ಧ DCM DK Shivakumar ಗರಂ ಆದ್ರು. ಓವರ್ ಆಗಿ ಆಡಿದ್ರೆ ಎಲ್ಲ ಒಡೆದು ಬಿಸಾಕ್ತೀನಿ ಇಲ್ಲಿ. ರಾಜಕಾಲುವೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು ಅಧಿಕಾರಿಗಳು. ಈ ಮಧ್ಯೆ ಕೆಲ ಕಂಪನಿಯವರು ಮಧ್ಯ ಪ್ರವೇಶಿಸಿದ್ರು. ಕಂಪನಿಯವರು ಇಂಟರ್ಫಿಯರ್ ಆಗಿದ್ದಕ್ಕೆ DCM wrong ಆದ್ರು. ದೊಡ್ಡ ಬಿಲ್ಡಿಂಗ್ ಆದ್ರೆ ನೋ ಪ್ರಾಬ್ಲಮ್, ಇಲ್ದಿದ್ರೆ ಬಿಸಾಕ್ತೀನಿ, ನೀರು ಹರಿಯೋದನ್ನ ನಾನು ನೀನು ಡಿಸೈಡ್ ಮಾಡಲು ಆಗಲ್ಲ ಅಂತ ಹೇಳಿದ್ರು. ಖಾಸಗಿ ಕಂಪನಿಯವರ ಜೊತೆ DCM DK Shivakumar ಮಾತನಾಡಿದರು.
ಪ್ರೆಷರ್ ಬಿಲ್ಡಪ್ ಮಾಡಿದ್ರೆ I will not give to anyone. ಎಲ್ಲ ಒಡೆದು ಬಿಸಾಕ್ಸ್ಬಿಟ್ಟು ಹೋಗ್ತೀನಿ ಇಲ್ಲಿ. I don't people are private people. ಅಲ್ಲಿಗೆ ನಿಮಗೂ ಆಪರ್ಚುನಿಟಿ ಕೊಡ್ತೀನಿ ನಾನು.
ಸರ್ ಫೋನ್ ಮಾಡು.
ನಿಮಗೂ ಕೇಳ್ತೀನಿ ನಾನು, ನಿಮ್ಗೆ ಕೇಳಲ್ಲ ಅಂತಲ್ಲ. ಬಂದಿದ್ದೀರಿ, I will hear you. Don't be over excited with me. I will not be influence with anyone.
Sir phone.
ಏ, ಯಾರು ನೀ? ಯಾರು?
Sir, exact
ಎದ್ ಬಿಸಾಕ. ಏಯ್, ಅವನ ದಾಸ ಅವನ private owner.
sir, exact state sir, submission sir ಇಲ್ಲಿ.
I will not yield to. ನೀ ಜಾಸ್ತಿ ಪ್ರೆಷರ್ ಬಿಲ್ಡಪ್ ಮಾಡಿದ್ರೆ I will not yield to anyone. ಎಲ್ಲ ಒಡೆದು ಬಿಸಾಕ್ಸ್ಬಿಟ್ಟು ಹೋಗ್ತೀನಿ ಇಲ್ಲಿ. I don't want any private people. ಅದಕ್ಕೆ ನಿಮಗೂ ಆಪರ್ಚುನಿಟಿ ಕೊಡ್ತೀನಿ ನಾನು.
ಸರ್ ಫೋನ್ ಮಾಡು.
ನಿಮಗೂ ಕೇಳ್ತೀನಿ ನಾನು, ನಿಮ್ಗೆ ಕೇಳಲ್ಲ ಅಂತಲ್ಲ. ಬಂದಿದ್ದೀರಿ, I will hear you. Don't be over excited with me. I will not be influence with anyone.
Sir phone.
ಏ, ಯಾರು ನೀ? ಯಾರು?
Sir, exact
ಎದ್ ಬಿಸಾಕ. ಏಯ್, ಅವನ ದಾಸ. ನಿಂದು ದೊಡ್ಡ ಬಿಲ್ಡಿಂಗ್ ಇದ್ರೆ will not disturb, ಇಲ್ಲ ಅಂದ್ರೆ ಒಡೆದು ಬಿಸಾಕದೆ. I will not yield to anyone.
ಇಲ್ಲಿ ನಾನು ಸಿಎಂ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ವಿ. ದೊಡ್ಡ ಬಿಲ್ಡಿಂಗ್ ಇದೆ, ಒಡೆದು ಹಾಕೋಕೆ ಇಷ್ಟ ಇಲ್ಲ. ಪರಿಶೀಲನೆ ಬಳಿಕ DCM DK Shivakumar ಹೇಳಿಕೆ, ನೀರು ಹರಿಯೋದು ನಾನು ಡಿಸೈಡ್ ಮಾಡೋಕ್ಕಾಗಲ್ಲ, ಕಾಲುವೆಯಲ್ಲಿ ನೀರು ಸರಿಯಾಗಿ ಹರಿಬೇಕಲ್ವಾ, ನೀರು ಸರಿಯಾಗಿ ಹೋಗೋಕೆ ವ್ಯವಸ್ಥೆ ಆಗಲೇಬೇಕು ಅಂತ ಪರಿಶೀಲನೆಯ ನಂತರ DCM DK Shivakumar ಹೇಳಿಕೆ ನೀಡಿದರು. ನೀರು ಸರಿಯಾಗಿ ಹೋಗೋಕೆ ವ್ಯವಸ್ಥೆ ಆಗಲೇಬೇಕು, ಇಲ್ಲೇ ಹೋದರೆ ಪ್ರತಿ ವರ್ಷ ಮಳೆಯ ಸಂದರ್ಭದಲ್ಲಿ ಇಲ್ಲಿನ ಜನ ಒದ್ದಾಡಬೇಕಾಗತ್ತೆ.
ನಾನು ಚೀಫ್ ಮಿನಿಸ್ಟ್ರು ಬಂದು ಭೇಟಿ ಮಾಡಿದ್ದು. ಇದು ಬಹಳ ಇಂಪಾರ್ಟೆಂಟ್ ಜಂಕ್ಷನ್ನು. ಇಲ್ಲಿಂದನೇ ಪ್ರಾರಂಭ ಆಗೋದು, ಇಲ್ಲಿಂದನೇ ಹೋಗಿ ಎಲ್ಲ ಕಡೆನೂ ಆಗ್ತಾ ಇದೆ. ಸೊ ಇವರು ಅನೇಕ ಕೋರ್ಟ್ ಆರ್ಡರ್ಗಳು ಅದನ್ನ ತಂದ್ಬಿಟ್ಟು ಅಬ್ಸ್ಟ್ರಕ್ಷನ್ ಮಾಡ್ತಾ ಇದ್ರು. ಆಮೇಲೆ ನಮ್ಮ ಆಫೀಸರ್ಸ್ಗೆಲ್ಲ ಇವರು ಕೋಪರೇಟ್ ಮಾಡ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ, ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಎಲ್ಲ ಒಡೆದು ಬಿಸಾಕಿ ನೀರು ಫ್ಲೋ ಆಗಬೇಕು. ನಮ್ಗೆ ಯಾರ ಆಸ್ತಿನೂ ಹಾಳು ಮಾಡೋಕೆ ನಮ್ಗೆ ಇಷ್ಟ ಇಲ್ಲ. ಬಟ್ ಇಲ್ಲಿ ನೀರು ಹೋಗಲೇಬೇಕು. ನೀರನ್ನ ನಾವು ನಿಲ್ಸೋಕ್ಕಾಗಲ್ಲ. ಯಾರದೇ ಪ್ರಾಪರ್ಟಿ ಆಗಿರಲಿ, ನನ್ನ ಪ್ರಾಪರ್ಟಿ ಆಗಿರಲಿ, ಇನ್ನೊಬ್ಬರ ಪ್ರಾಪರ್ಟಿ ಆಗಲಿ, ಯಾರದೇ ಪ್ರಾಪರ್ಟಿ ಆಗಲಿ, ಇಲ್ಲಿ ನಾವು ನಿಲ್ಸೋಕ್ಕಾಗಲ್ಲ. ಸೊ ಅದಕ್ಕೆ ನಾನೇ ಬಂದು ಸ್ಪಾಟ್ನ ಕ್ಲೀನಾಗಿ ನಾನು ನೋಡಿದ್ದೀನಿ. ನನಗೀಗ ಅರ್ಥ ಆಗಿದೆ. ನನ್ನ ಎದುರುಗಡೆ ಎಲ್ಲರೂ ಒಪ್ಕೊಂಡಿದ್ದಾರೆ ಈಗ. ಸೊ ನಮ್ಮ ಆಫೀಸರ್ಸ್ಗೆ ಇವ್ರ ಹತ್ರ ಕೂತ್ಕೊಂಡು ಮಾತಾಡಿ, ಅವ್ರ ಬಿಲ್ಡಿಂಗ್ಗಳನ್ನೇನು ಹೊಡೆದಾಕಕ್ಕೆ ನಮ್ಗೆ ಸದ್ಯಕ್ಕೆ ಇಷ್ಟ ಇಲ್ಲ. ಬಟ್ ನೀರಂತೂ ಹೋಗ್ಬೇಕಲ್ಲ, ನೀರು ಹೋಗೋದಕ್ಕೆ ಅವರು ಸೊಲ್ಯೂಷನ್ ಎಲ್ಲರೂ ಕೊಡಲೇಬೇಕು. ಸೊ ಅದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ. ಇನ್ನೊಂದು 2-3 ಪಾಯಿಂಟ್ ಇದೆ, ಆ ಪಾಯಿಂಟ್ ನಾನು ನೋಡ್ತೀನಿ. ನೋಡ್ಬಿಟ್ಟು ಈಗ ಅದನ್ನು ಕೆಲಸ ನಾವು ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಶುರು ಆಯಿತು ಅಂದರೆ ಕೊನೆಯವರೆಗೂ ಲಾಸ್ಟ್ವರೆಗೂ ತೆಗೆದುಕೊಂಡು ಹೋಗ್ಬೇಕು. ಇಲ್ಲೇ ನಿಲ್ಲಿಸಿಸ್ಬಿಟ್ಟು ಅಲ್ಲಿ ಮೇಲ್ಗಡೆ ಸಮಸ್ಯೆನ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಎಲ್ಲರಿಗೂ ಅವ್ರದ್ದು ಏನಾದ್ರು ಇತ್ತು ಅಂದ್ರೆ ಅವ್ರು ಕಾಂಪನ್ಸೇಷನ್ ಕೊಡ್ತೀವಿ. ಸಪೋಸ್ ಅವ್ರು ಕೋರ್ಟ್ ಆರ್ಡ್ರು, ದಾಖಲೆನೋ, ಕೇಸು ಏನೇನೋ ಮಾಡ್ಕೊಂಡಿದ್ದಾರೆ, ಅದಕ್ಕೆಲ್ಲ ಏನು ಬೇಕಾದ್ರೂ ಕಾಂಪನ್ಸೇಷನ್ ಕೊಡ್ತೀವಿ. ಸೊ ಕಾನೂನು.